ಎಲ್ರಿಗೂ ನಮಸ್ಕಾರ ರೀ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ರೀ. ಬೇಸಿಗೆ ಕಾಲ ಬಂತು ನೋಡ್ರಿ, ಹೆಣ್ಮಕ್ಳಿಗೆ ಕೆಲಸನ ಕೆಲಸ ರೀ. ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಶಾವ್ಗೆ ಮಾಡ್ಕೊಳಕ್ಕೆ ಬೇಸಿಗೆ ಕಾಲಕ್ಕೆ ರೆಡಿಯಾಗಿರ್ಬೇಕು ನೋಡ್ರಿ. ನಾವಿಲ್ಲಿ ಸಂಡಿಗೆ ಹೇಗೆ ಮಾಡೋದು ಅಂತ ನೋಡೋಣ ಬರ್ರಿ. ನಾನಿಲ್ಲಿ ಹಸನು ಮಾಡಿರೋ ಅಕ್ಕಿನ 6 ಸೇರು ತೊಗೊಂಡೀನಿ ರೀ. ತೊಗೊಂಡು ಚಲೋ ಹೊತ್ನಾಗೆ ಒಂದು 4-5 ಸತಿ ತೊಳ್ಕೊಂಡು ಈ ರೀತಿ ಅಕ್ಕಿ ಮೇಲೆ ನೀರು ಬರೋ ಹಾಗೆ ನೆನಾಕಕ್ಕ ಇಟ್ಟೀನಿ ರೀ. ಇದೇ ರೀತಿ 3 ದಿನ ತೊಳೆದು ನೀರು ಬಿಟ್ಟು ಹಾಗೆ ತೊಳಿತಾ ಇರ್ಬೇಕು ರೀ. ಈಗ 3 ದಿನ ಆದಮೇಲೆ ನಾವಿಲ್ಲಿ ಅಕ್ಕಿನ ಮಿಕ್ಸರ್ಗೆ ಹಾಕ್ಕೊಳಕತ್ತೇವೆ ರೀ. ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಸಣ್ಣಗೆ ದೋಸೆ ಹಿಟ್ಟಿನ ಹದದಲ್ಲಿ ರುಬ್ಕೊಳ್ಳೋಣ ರೀ. ಈಗ ರುಬ್ಕೊಂಡಿರೋಂತಹ ಅಕ್ಕಿ ಹಿಟ್ಟನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ ರೀ. ರುಬ್ಬಿಟ್ಕೊಂಡಿರೋ ಹಿಟ್ಟು ಪಾತ್ರೆಗೆ ಹಾಕ್ಕೊಂಡಾದ್ಮೇಲೆ ಅದೇ ಪಾತ್ರೆ ಅಳತೆಲಿ ನಾವು ಸ್ಯಾಂಡ್ಗಿಗೆ ನೀರು ಇಟ್ಕೋಬೇಕಾಗ್ತೈತೆ ರೀ. ನಾನಿಲ್ಲಿ ಇವತ್ತು ಒಂದು ಅರ್ಧ ಕೆ ಜಿಯಷ್ಟು ಸಾಬುದಾನಿನ ನೆನಾಕಿಟ್ಟಿನಿ ರೀ. ನಾವಿಲ್ಲಿ ಬೆಳಗ್ಗೆ ಇದನ್ನು ರುಬ್ಕೊತಾ ಇರೋದು ರೀ. ಸಾಯಂಕಾಲ 4 ಗಂಟೆಗೆ ಇದನ್ನು ಹಿಟ್ಟನ್ನು ನಾವು ಒಲೆ ಮೇಲಿಟ್ಟು ಅಡ್ತೇವೆ ನೋಡಿರಿ. ನಾವಿಲ್ಲಿ ರುಬ್ಕೊಂಡಿರೋ ಅಕ್ಕಿ ಹಿಟ್ಟಿಗೆ 50 ಗ್ರಾಮ್ ಜೀರಿಗೆ ಮತ್ತು 50 ಗ್ರಾಮ್ ಬಿಳಿ ಎಳ್ಳನ್ನು ಹಾಕ್ಕೊಂಡು ಚಲೋತ್ನಾಗೆ ಹಿಟ್ಟಿನ್ಯಾಗ ಕಲಸಿಟ್ಕೋಬೇಕ್ರಿ. ನಾವಿಲ್ಲಿ ಒಲೆ ಹಚ್ಚಿ ಒಲೆ ಮೇಲೆ ದೊಡ್ಡ ಪಾತ್ರೆ ಇಟ್ಟು ಒಂದು ಹಿಟ್ಟಿನ ಅಳತೆಗೆ 2 ನೀರು ಹಾಕಿ ಒಲೆ ಮೇಲೆ ಇಟ್ಟೀವಿ ರೀ. ನೀರು ಸಳಮಳ ಅಂತ ಕುದಿಯೋಣ ಅದಕ್ಕೆ ನೆನೆಸ್ಕೊಂಡಿರುವಂತಹ ಸಾಬುದಾನಿ ಹಾಕ್ಕೊಂಡ್ರಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹುಟ್ಟು ತೊಗೊಂಡು ಅದನ್ನು ತಿರುವಾಡ್ಕೋತ ಇರೋದು ನೋಡಿರಿ. ಇಲ್ಲಿ ಸಾಬುದಾನಿ ಕುದಿಬೇಕಾದ್ರೆ ಭಾಳ ಹೊತ್ತು ಹಿಡಿತೈತ್ರಿ. ನಾವಿಲ್ಲಿ 7 ಮಂದಿ ಅಕ್ಕ ತಂಗಿಯರು ಅದೇವ್ರಿ. ಸ್ಯಾಂಡ್ಗಿ ಹಿಟ್ಟು ಹಡಾಕ ಎಲ್ಲರೂ ತಯಾರಾಗಿ ನಿಂತೇವೆ ನೋಡಿರಿ. ಇಲ್ಲಿ ಒಲೆ ಜೋರಾಗಿ ಉರಿಲಕತ್ತೈತೆ ನೋಡಿರಿ. ಕುದ್ದಿರೋ ಸಾಬುದಾನಿ ನೀರಿಗೆ ಸಣ್ಣಗೆ ರುಬ್ಕೊಂಡಿರೋಂತಹ ಅಕ್ಕಿ ಹಿಟ್ಟನ್ನು ಒಬ್ಬರು ಹಾಕ್ಕೋತಾ ಇರ್ಬೇಕ್ರಿ, ಇನ್ನೊಬ್ಬರು ಹುಟ್ಟು ತೊಗೊಂಡು ಗಂಟಿಲ್ದಂಗೆ ಅದನ್ನು ನಿಧಾನವಾಗಿ ತಿರ್ವ್ಯಾಡ್ಕೋತಾ ಇರಬೇಕು ನೋಡಿರಿ. ಹೀಗೆ ಆ ಹಿಟ್ಟನ್ನು ಗಂಟಿಲ್ದಂಗೆ ತಿರ್ವ್ಯಾಡ್ತಾ ಇರ್ಬೇಕು ನೋಡಿರಿ. ನಾವಿಲ್ಲಿ ಒಬ್ಬರಾಗಣ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಆ ಹಿಟ್ಟನ್ನು ಗಂಟಿಲ್ದಂಗೆ ತಿರುವಾಡಿ ಚಲೋ ಹೊತ್ನಿಗೆ ಅದನ್ನು ಕಲಸೇವ್ರಿ. ಈಗ ನೋಡಿರಿ ಹಿಟ್ಟು ಕುದ್ದೈತ್ರಿ. ಕೆಳಗಡೆ ಉರಿ ನಾವು ಕಡಿಮೆ ಮಾಡಿ ಸ್ವಲ್ಪ ಕಿಚ್ಚಿಟ್ಟೇವ್ರಿ. ಅದೇ ರೀತಿಯೇ ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ ಹಿಟ್ಟನ್ನು ತಿರ್ವ್ಯಾಡ್ಕೋತಾ ಇರ್ಬೇಕು ನೋಡಿರಿ. ಹಿಟ್ಟು ಕುದ್ದ ಮೇಲೆ ಅದ್ರ ಬಣ್ಣ ಬದಲಾತೈತೆ ನೋಡಿರಿ. ಹೀಗೆ ಅದನ್ನು ತಿರುವಾಡ್ತಾ ತಿರುವಾಡ್ತಾನೆ ಇರ್ಬೇಕು ನೋಡಿರಿ. ನಾವಿಲ್ಲಿ ಒಂದು ಜಾರಿ ಸೌಟು ತೊಗೊಂಡು ಅದನ್ನು ಹಿಟ್ಟು ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ ಮಾಡಿ.
ಒಂದು ಪಾತ್ರೆಯಲ್ಲಿ ತಣ್ಣೀರು ಹಾಕ್ಕೊಂಡು ಇಟ್ಕೊಂಡಿದ್ದೇವೆ ರೀ. ತಣ್ಣೀರಲ್ಲಿ ಕೈ ಎತ್ತ ಆ ಜಾರಿ ಸೌಟ್ ಅಂಟಿರೋ ಎಲ್ಲ ಹಿಟ್ಟನ್ನು ಹೀಗೆ ಸವರ್ತಾ ಅದನ್ನು ತೆಗೆದು ಮೇಲೆ ಒಂದು ಪ್ಲೇಟ್ ಮುಚ್ಚಿ ಅದನ್ನು ಉಮ್ಗೊಳಕ್ಕೆ ಬಿಡೋಣ್ರಿ. ಈ ಉಮ್ಗೊಂಡಾದಮೇಲೆ ಕೆಳಗಡೆ ಇರೋ ಕಿಚ್ಚನ್ನೆಲ್ಲ ತೆಗೆದು ಆರಿಸ್ಬಿಡೋಣ್ರಿ. ಹಿಟ್ಟು ನೋಡ್ರಿ ಈ ರೀತಿ ತಯಾರಾಗೈತ್ರಿ. ಎಲ್ಲರೂ ಮುಂಜಾನೆ ಬೇಗ ಎದ್ದ ಕೆಲಸ ಮುಗಿಸ್ಕೊಂಡು ಸಂಡ್ಗೆ ಹಾಕಕ್ಕೆ ಬಂದೇವು ನೋಡ್ರಿ. ಇಲ್ಲಿ ಅಕ್ಕಿ ಚೀಲ ಮತ್ತು ಗೋಧಿ ಚೀಲದ್ದು ತಟ್ಟು ಹೊಲಿದು ಇಟ್ಕೊಂಡೇವ್ರಿ. ಅದ್ರಾಗ ಸಂಡ್ಗಿ ಭಾಳ ಚಂದ ಏಳ್ತಾವೆ ನೋಡ್ರಿ. ಈಗ ಒಬ್ಬೊಬ್ರು ತುಂಬಿಕೊಡ್ತಾ ಇದ್ದರೆ ಒಬ್ಬರು ಒಬ್ಬರು ನಾವಿಲ್ಲಿ ಚಕ್ಲಿ ಥರ ಸಂಡ್ಗಿನ ಹಾಕ್ತೇವೆ ರೀ. ಇದ್ರಾಗ ನಾಲ್ಕೈದು ಥರ ಇರ್ತಾವೆ ರೀ. ಕುರ್ಡಿಗಿ ಅಂತ ಅಂತಾರೆ ಅಥವಾ ಸಂಡ್ಗಿ ಅಂತಲೂ ಅಂತಾರೆ. ನಾವಿಲ್ಲಿ ಚಕ್ಲಿ ಥರ ಹಾಕ್ಲಕತ್ತೇವೆ ನೋಡ್ರಿ. ಇದೇ ರೀತಿ ಅಟ್ಟಿರೋ ಹಿಟ್ಟಿಂದ ಎಲ್ಲನೂ ನಾವು ಈ ಚಕ್ಲಿ ಹಾಕ್ಕೊಂಡು ಸಂಡ್ಗಿ ಮಾಡ್ಕೊಳಕತ್ತೇವೆ ರೀ. ಈ ಹಿಟ್ಟು ಹಾಗೆ ತಿನ್ನಕ್ಕೂ ರುಚಿಯಾಗಿರ್ತೈತೆ ರೀ. ನೀವು ತಿಂದು ನೋಡಿರೇನೋ ಕಮೆಂಟ್ಸ್ ಮೂಲಕ ಹೇಳ್ರಿ. ಈಗ 3 ದಿನ ಒಣಗಿಸಿದಾದ್ಮೇಲೆ ಸಂಡ್ಗಿ ಚಲೋತ್ನಾಗೆ ಒಣಗ್ಯಾವ ನೋಡ್ರಿ. ಒಣಗಿರೋ ಸಂಡ್ಗಿನ ನಾವು ಒಂದು ಡಬ್ಬಿಲಿ ಹಾಕ್ಕೊಂಡು ತೆಗೆದಿಟ್ಕೊಂಡೇವ್ರಿ. ಈಗ ಅದನ್ನು ಕರಿದು ನೋಡೋಣ ಬರ್ರಿ ಹೇಗಾಗ್ತಾವಂತ. ನಾವಿಲ್ಲಿ ಗ್ಯಾಸ್ ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಟೇವ್ರಿ. ಅದ್ರಾಗ ಮಾಡ್ಕೊಂಡಿರೋಂತಹ ಸಂಡ್ಗಿನ ಕರಿಯಕ್ಕೆ ಹಾಕ್ಕೊಂಡ್ರಿ ನೋಡ್ರಿ. ಈಗ ಎಣ್ಣೆಲಿ ಕರೆದ್ಮೇಲೆ ಸಂಡ್ಗೆ ಹೇಗೆ ಅರಳಿದೆ ಅಂತ. ಈಗ ನಾವು ಉಳ್ಳಾಗಡ್ಡಿ ಸಂಡ್ಗಿನೂ ಮಾಡಿ ಇಟ್ಕೊಂಡೇವ್ರಿ. ಅದನ್ನು ಸಹ ಇಲ್ಲಿ ಕರೆದು ತೋರಿಸ್ತೇವೆ ನೋಡ್ರಿ ಹಿಂಗಾಗ್ಯವು ಅಂತೇಳಿ. ನೀವು ಯಾವ ರೀತಿ ಸಂಡ್ಗಿನ ಮಾಡ್ತೀರಾ ಅಂತ ಕಮೆಂಟ್ಸ್ ಮೂಲಕ ತಿಳಿಸ್ರಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಕಾಣುವ ಬೆಲ್ ಬಟನನ್ನು ಒತ್ತಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.